ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಶಿವರಾಜ್ ಬೆಂಗಳೂರು. ನವರಾತ್ರಿಯಲ್ಲಿ ಮಾಡುವ ಒಂದು ಸಂಕಲ್ಪ ನಿಮ್ಮ ಯಾವುದೇ ಕಷ್ಟಗಳಿಂದ ಹೊರಬರಲು ಅನುಕೂಲವಾಗುತ್ತದೆ. ಹಾಗಾದರೆ ಆ ಸಂಕಲ್ಪವನ್ನು ತಿಳಿದುಕೊಳ್ಳಬೇಕಾ? ನಿಮ್ಮ ಯಾವುದೇ ಸಮಸ್ಯೆಗಳಾಗಿ, ಮಕ್ಕಳು ಓದಿದ್ದಾರೆ ಕೆಲಸ ಸಿಗುತ್ತಿಲ್ಲ, ಮನೆಯಲ್ಲಿ ಮಂಗಳ ಕಾರ್ಯಗಳಾಗುತ್ತಿಲ್ಲ, ಮದುವೆಯಾಗಿದೆ ಮಕ್ಕಳಾಗುತ್ತಿಲ್ಲ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಈ ಯಾವುದೇ ಸಮಸ್ಯೆಗೆ ಈ ಒಂದು ಸಂಕಲ್ಪ, ನವರಾತ್ರಿಯಲ್ಲಿ ನಾವು ಮಾಡುವ ಈ ಒಂದು ಸಂಕಲ್ಪ ನಿಮ್ಮ ಜೀವನದ ಜೀವನದ ಹಾದಿಯನ್ನೇ, ಅಂದರೆ ಜೀವನವನ್ನೇ ಬದಲಾಯಿಸುತ್ತೆ. ಹಾಗಾದರೆ ಆ ಸಂಕಲ್ಪವನ್ನು ತಿಳಿದುಕೊಳ್ಳಬೇಕಾ? ಹಾಗಾದರೆ ಈ ಸಂಪೂರ್ಣ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ ವೇದಾಂತ್ ವೈಬ್ಸನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋದ ಸಾರಿ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಒಬ್ಬರಿಗೆ ಶೇರ್ ಮಾಡಿದ ಡೀಟೇಲ್ಸನ್ನು ತೋರಿಸಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಮತ್ತು ಜೊತೆಗೆ ಪರ್ಸ್ ನಿಮ್ಮ details, date of birth, birth place, ಹೆಸರು, ಒಂದು ಸಮಸ್ಯೆಯನ್ನು ಕಳಿಸಿದ್ದವರು ಅವರಿಗೆಲ್ಲ ಉತ್ತರವನ್ನು, ಸಮಸ್ಯೆಗೆ ಪರಿಹಾರವನ್ನು ತಿಳಿಸಿದ್ದೇನೆ. ಅದು ನನ್ನ ವಾಟ್ಸಪ್ ನಂಬರ್ಗಾದರೂ ಆಗಿರ್ಬೋದು ಅಥವಾ ಜಿಮೇಲಿಗೆ ಕಳಿಸಿದ್ದರ ಆಗ್ಬೋದು, ಎರಡಕ್ಕೂ ಉತ್ತರವನ್ನು ಕೊಡುತ್ತೀನಿ. ಅದೇ ರೀತಿ ನಿಮಗೂ ಏನಾದರೂ ನಿಮ್ಮ ಯಾವುದಾದರೂ ಒಂದು ಸಮಸ್ಯೆಗೆ ಪರಿಹಾರ ಬೇಕಿದ್ದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಅದರ ಡಿ ಶೇರ್ ಮಾಡಿದ ಡೀಟೇಲ್ಸನ್ನು ನಿಮ್ಮ date of birth, timings, place of birth, ನಿಮ್ಮ ಹೆಸರು, ಒಂದು ಸಮಸ್ಯೆಯನ್ನು ಕಳಿಸಿ. ಅಥವಾ ಡೇಟ್ ಆಫ್ ಬರ್ತ್ ಇಲ್ಲ ಅಂತ ಹೇಳಿದರೆ ನೀವು ನನಗೆ ಕಳಿಸುವ ಸಮಯದಲ್ಲಿ ಅವತ್ತಿನ ಡೇಟ್ ಆಫ್ ಬರ್ತ್, ಸಮಯ ಮತ್ತು ನಿಮ್ಮ ಹೆಸರು, ಊರು, ಸಮಸ್ಯೆಯನ್ನು ಕಳಿಸಿದರೆ ಖಂಡಿತವಾಗಿಯೂ ನಿಮಗೆ ಪರಿಹಾರವನ್ನು ತಿಳಿಸ್ತೀನಿ, ಒಂದು ಸಮಸ್ಯೆಗೆ ಮಾತ್ರ. ಸೊ ಬೆ ಇಲ್ಲ ಅಂದರೆ ಪರ್ಸನಲ್ ಕನ್ಸಲ್ಟೇಷನ್ ಖಂಡಿತವಾಗಿ ತಗೋಬೋದು ಅಂತ. ಹಾಗಾದರೆ ಇವತ್ತಿನ ವಿಚಾರಕ್ಕೆ ಬಂದ್ಬಿಡೋಣ. ನವರಾತ್ರಿ ನವರಾತ್ರಿಯ ಬಗ್ಗೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ವೇದಗಳಲ್ಲಿ ಏನಾದರೂ ಉಲ್ಲೇಖವಿದೆಯಾ ಅಂತ ನೋಡುವುದಾದರೆ, ದೇವಿ ಭಾಗವತದಲ್ಲಿ ದೇವಿ ಭಾಗ ದೇವಿ ಭಾಗವತದಲ್ಲಿ ಬ್ರಹ್ಮದೇವರ ವರ ವರ ಪಡೆದ ಮಹೇಶೇಶ್ವರ ದೇವ ದೇವಾನುದೇವತೆಗಳಿಗೆ ಕಾಟವನ್ನು ಕೊಡ್ತಾ ಇರ್ತಾನೆ. ದೇವಾನುದೇವತೆಗಳು ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಕೇಳಿಕೊಂಡಾಗ ಅವರ ಅಂಶದಿಂದ, ಅವರ ತೇಜಸ್ಸಿನಿಂದ ಪ್ರಕಟವಾದ ದುರ್ಗಾ ಮಾತೆ ಒಂಬತ್ತು ದಿನಗಳ ಕಾಲ ಒಂಬತ್ತು ದಿನಗಳ ಕಾಲ ಹೋರಾಡಿ ಹತ್ತನೇ ದಿನ ಮಹಿಷಾಸುರ ಮಹಿಷಾಸುರನ ಮರ್ದನೆ ಮಾಡಿ ವಿಜಯವನ್ನು ಸಾಧಿಸ್ತಾಳೆ. ಅದರ ಪ್ರತೀಕವಾಗಿಯೇ ಒಂಬತ್ತು ದಿನಗಳ ಈ ನವರಾತ್ರಿಗಳಲ್ಲಿ ನವದುರ್ಗೆಯನ್ನು ಪೂಜಿಸುವುದು, ಹತ್ತನೇ ದಿನ ವಿಜಯದಶಮಿಯಾಗಿ ಬರುವುದು. ಹಾಗಾದರೆ ರಾಮಾಯಣ ಕಥೆಗೆ ಬಂದರೆ ರಾಮಾಯಣದಲ್ಲಿ ಏನು ಉಲ್ಲೇ ಉಲ್ಲೇಖವಿದೆಯಾ ಅಂತ ನೋಡ್ತಾ ಹೋದರೆ, ರಾವಣನು ರಾಮನು ಶ್ರೀ ರಾಮ ರಾವಣನ ವಧೆಗೆ ಒಂಬತ್ತು ದಿನಗಳ ತಾಯಿಯನ್ನು ಪ್ರಾರ್ಥಿಸಿ ಹತ್ತನೇ ದಿನ ಪ್ರಸನ್ನನಾಗಿ ಅವಳ ಕೃಪೆಯಿಂದ ರಾವಣನನ್ನು ವಧಿಸ್ತಾರೆ. ಅದರ ಅಂಗವಾಗಿಯೇ ಸೊ ವಿಜಯ ವಿಜಯದಶಮಿಯನ್ನು ಆಚರಣೆ ಮಾಡ್ತಾರೆ ಅಂತೇಳಿ ರಾಮಾಯಣದಲ್ಲೂ ಉಲ್ಲೇಖವಿದೆ. ಹಾಗಾದರೆ ಮಹಾಭಾರತದಲ್ಲಿ ಏನಾದರೂ ಉಲ್ಲೇಖವಿದೆಯಾ ಅಂತ ನೋಡಿದ್ರೆ, ಅಶ್ ಅಜ್ಞಾತವಾಸದಲ್ಲಿದ್ದ ಪಾ ಪಾಂಡವರು ಶ್ರೀಕೃಷ್ಣನ ಸಲಹೆಯಿಂದ ಶಮಿ ಶಮಿ ವೃಕ್ಷಕ್ಕೆ ಅವರ ಆಯುಧಗಳನ್ನು ಕಟ್ತಾರೆ. ಯುದ್ಧಗಳಲ್ಲಿ ಅಂದರೆ ಪಾಂಡವರ ಮೇಲೆ ಕೌರವರ ಮೇಲೆ ಯುದ್ಧವನ್ನು ಮಾಡಿ ಗೆದ್ದು ಸೊ ಆಯುಧಗಳನ್ನಿಟ್ಟು ಪೂಜೆ ಮಾಡಿ ಆರಾಧಿಸುತ್ತಾರೆ. ಅಜ್ಞಾತ ಅಜ್ಞಾತವಾಸದಲ್ಲಿರುವ ಪಾಂಡವರು ಶ್ರೀಕೃಷ್ಣನ ಸಲಹೆಯಂತೆ ಶಮಿ ವೃಕ್ಷದ ಕೆಳಗೆ ಆಯುಧಗಳನ್ನು ಇಟ್ಟು ದುರ್ಗೆಯನ್ನು ಆರಾಧಿಸಿದರು. ಅದರಿಂದಲೇ ದಶಮಿಯ ದಿನ ಆಯುಧ ಪೂಜೆ ಮಾಡಿ ವಿಜಯವನ್ನು ಸಾಧಿಸಿದರು. ಅದಕ್ಕಾಗಿಯೇ ನಾವು ಈ ನವರಾತ್ರಿಯಲ್ಲಿ ಆಯುಧ ಪೂಜೆಯನ್ನು ಮಾಡುವುದು ಶಮಿ ವೃಕ್ಷ ಅಂದರೆ ಬನ್ನಿ ಮರವನ್ನು ಕಡಿದು ಮನೆಗೆ ತಂದು ಆ ಬನ್ನಿಯಿಂದ ಸೊ ಒಳ್ಳೆಯದಾಗತ್ತೆ. ಅಂದರೆ ಬನ್ನಿ ಮರ ಸೊ ಆ ಬನ್ನಿ ಮರವನ್ನು ಕಡಿದು ತರುವ ಬನ್ನಿ ಸೊಪ್ಪಿನ ಬಂಗಾರವಾಗಲಿ, ಬನ್ನಿಯನ್ನು ಮನೆಗೆ ತನ್ನಿ ಬಂಗಾರವಾಗಲಿ ಎಂದು ಯಾಕಪ್ಪ ಹೇಳ್ತಾರೆ ಅಂತ ಹೇಳಿದ್ರೆ, ಅದನ್ನು ದುಷ್ಟಶಕ್ತಿಗಳು ಕೆಟ್ಟದ್ದು ಏನೆಲ್ಲ ಇದೆ ಮನೆಯಲ್ಲಿಟ್ಟುಕೊಳ್ಳುವುದರಿಂದ ಹಾಗೂ ಆಗತ್ತೆ. ಮತ್ತು ನಮಗೆ ಆ ನಮ್ಮ ನಮ್ಮಲ್ಲಿರುವ ಕೆಟ್ಟದ್ದನ್ನು ನಿವಾರಣೆ ಮಾಡಲು ಅಂದರೆ ಸಾಧಿಸಲು ಈ ಸಂಕಲ್ಪಗಳು ಅನುಕೂಲವಾಗುತ್ತೆ ಅಂತ ಹೇಳಿ ಸೊ ಮಹಾಭಾರತ ಕಥೆ ಹೇಳುತ್ತೆ. ಹಾಗಾದರೆ ಇಲ್ಲಿ ಬೇರೆ ಏನಿದೆ, ಒಂಬತ್ತು ದಿನಗಳು ಒಂಬತ್ತು ದಿನಗಳು ಯಾಕಪ್ಪ ಅಂತ ಏನಾದರೂ ನೋಡಿದ್ರೆ ತ್ರಿಗುಣಗಳ ಆರಾಧನೆ ಏನಕ್ಕಂತಂದರೆ ಮೊದಲ ಮೂರು ದಿನಗಳು ದುರ್ಗಾದೇವಿಯನ್ನು ಆರಾಧನೆಯನ್ನು ಮಾಡ್ತಾರೆ. ದುರ್ಗಾದೇವಿ ಅಂದರೆ ತಮೋಗುಣ, ಅದರ ಅರ್ಥ ಏನಪ್ಪ ಅಂದರೆ ಅಜ್ಞಾನ, ಅಲಸ್ಯ ನಾಶಕ್ಕೆ ಮೀಸಲಾಗಿದೆ ದುರ್ಗಾದೇವಿ. ದುರ್ಗಾದೇವಿಯ ಶಕ್ತಿಯಿಂದ ಆಂತರಿಕ ಅಡಚಣೆಗಳು ದೂರ ಆಗತ್ತೆ. ಮೊದಲ ಮೂರು ದಿನಗಳ ಆಚರಣೆ ನವದುರ್ಗೆಯರಲ್ಲಿ ಮೊದಲ ಮೂರು ದುರ್ಗ ಆಚರಣೆ ದುರ್ಗಾದೇವಿಗೆ ಆಚರಣೆ ಮಾಡ್ತಾರೆ. ಅದರಿಂದ ನಮ್ಮ ಆಂತರಿಕ ಆಚರಣೆಗಳು ದೂರ ಆಗುತ್ತೆ. ಮತ್ತು ಮಧ್ಯದ ಮೂರು ದಿನಗಳು ಲಕ್ಷ್ಮೀದೇವಿಯ ಆಚರಣೆಗಾಗಿ ಮಾಡ್ತಾರೆ. ಇದು ರಜೋ ರಜೋಗುಣವನ್ನು ತೋರಿಸುತ್ತೆ. ಇದು ಶುದ್ಧೀಕರಣ ಮಾಡಿ ನಮಗೆ ಸಂಪತ್ತು, ಆರೋಗ್ಯವನ್ನು ವೃದ್ಧಿ ಮಾಡಲು, ಕುಟುಂಬದ ಸಮೃದ್ಧಿಗೆ ಇದು ಸಹಕಾರಿಯಾಗತ್ತೆ. ಕೊನೆಯ ಮೂರು ದಿನಗಳು ಕೊನೆಯ ಮೂರುಗಳು ದಿನಗಳು ಸರಸ್ವತಿ ದೇವಿಯನ್ನು ಆರಾಧನೆಗೆ ಮಾಡ್ತಿದ್ದು ಸತ್ವದ ಗುಣದ ಪ್ರಾಪ್ತಿಯಾಗಿ ಜ್ಞಾನ, ವಿದ್ಯೆ ಮತ್ತು ಆಧ್ಯಾತ್ಮದ ಏಳಿಗೆಗಳಿಗಾಗಿ ಮೀಸಲಾಗುತ್ತೆ. ಇದನ್ನೇ ಅಪ್ಪ ನಾನು ಮೊದಲೇ ಹೇಳಿದ್ದು ನಿಮಗೆ, ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಇಲ್ಲಿ ಮಾಡುವ ಒಂದು ಸಂಕಲ್ಪವು ಎಲ್ಲವನ್ನೂ ತಂದು ಕೊಡುತ್ತೆ ಅಂತ ಹೇಳಿದ್ದು ಇದಕ್ಕಾಗಿಯೇ. ಹಾಗಾದರೆ ಭಾರತದಲ್ಲಿ ಯಾವ ಯಾವ ಪ್ರದೇಶಗಳಲ್ಲಿ ಇದನ್ನು ಮಾಡ್ತಾರೆ ಸಂಕಲ್ಪದ ಬಗ್ಗೆ ಹೇಳ್ತೀನಪ್ಪ. ಯಾರೆಲ್ಲ ಮಾಡ್ತಾರೆ ಅಂದರೆ ಗುಜರಾತ್, ಮಹಾರಾಷ್ಟ್ರದಲ್ಲಿ ಗರಾಬಾ ದಾಂಡಿಯ ನೃತ್ಯಗಳನ್ನು ಮಾಡುತ್ತಾ ಸೊ ಆರಾಧನೆ ಮಾಡಿದ್ರೆ, ಬಂಗಾಳ ಮತ್ತು ಒಡಿಶಾ, ಅಸ್ಸಾಂಗಳಲ್ಲಿ ದುರ್ಗಾ ಪೂಜೆಯನ್ನು ಪ ಪಂಡಾಲ್ಗಳನ್ನು ಇದು ಮಾಡುತ್ತಾ ಮಾಡ್ತಾರೆ. ಕರ್ ನಮ್ಮ ಕರ್ನಾಟಕದಲ್ಲಿ ಸೊ ಮೈಸೂರು ದಸರಾ ವಿಶ್ವವಿಖ್ಯಾತ. ಮೈಸೂರು ದಸರಾ ಜಂಬೂ ಸವಾರಿ ಮುಖಾಂತರ ಗೊಂಬೆಗಳನ್ನು ಕೂರಿಸುವುದರ ಮುಖಾಂತರ ಮಾಡ್ತಾರೆ. ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಹೋದರೆ ಗೋಲು ಸಜ್ಜುಗೊಳಿಸುವ ಮುಖಾಂತರ ಆಚರಣೆ ಮಾಡ್ತಾರೆ. ಪಂಜಾಬ್ ಹೋದರೆ ಉಪವಾಸ ಮತ್ತು ಕನ್ಯಾ ಪೂಜೆ ಮತ್ತು ಮಾಡ್ತಾರೆ. ಹಾಗಾದರೆ ಈಗ ಸಂಕಲ್ಪಕ್ಕೆ ಬರೋಣಪ್ಪ. ನಾವು ಒಂದು ಯಾವ ಸಂಕಲ್ಪವನ್ನು ಮಾಡಬೇಕು? ಅಲ್ಲಿ ನವ ಸೊ ನವರಾತ್ರಿ ಸ್ಟಾರ್ಟ್ ಆಗಿದೆ, ಏನು ಮಾಡೋದು ಸರ್ ಅಂತ ಹೇಳಿದ್ರೆ ಪರವಾಗಿಲ್ಲ, ಇನ್ನು ಉಳಿದ ದಿನಗಳಲ್ಲಿ ಉಳಿದ ದಿನಗಳಲ್ಲಿ ಸಂಕಲ್ಪವನ್ನು ಮಾಡಿ. ನಾಳೆ ಬೆಳಿಗ್ಗೆ ಎದ್ದು ಸಂಕಲ್ಪಗಳನ್ನು ಮಾಡ್ಕೊಳ್ಳಿಪ್ಪ. ಆ ಸಂಕಲ್ಪ ಏನಿರಬೇಕು ಅಂತ ಹೇಳಿದ್ರೆ, ಸೊ ಮನೆಯಲ್ಲಿ ಶುದ್ಧೀಕರಣ ಮಾಡಿ, ದೇವಿಯನ್ನು ಆವಾಹನೆ ಮಾಡಿ, ದೇವಿಯನ್ನು ನಿಮಗೆ ನಾ ಮಂತ್ರೇನ ಜಾನ, ನಾ ತಂತ್ರೇನ ಜಾನ, ನಾ ಅನುಷ್ಠಾನ, ನನಗೆ ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಅನುಷ್ಠಾನ ಗೊತ್ತಿಲ್ಲ, ಎಲ್ಲವೂ ದೇವಿ ನೀನೇ ಎಂದು ಹೇಳುತ್ತಾ, ಎಲ್ಲವೂ ನೀನೇ ದಾಯಿ, ನಿನ್ನೆಯೂ ನೀನೇ, ಇಂದು ನೀನೇ, ನಾಳೆಯೂ ನೀನೇ ಅಂತ ಸಂಕಲ್ಪವನ್ನು ಮಾಡಿ ಓಂ ದುಂ ದುರ್ಗಾಯ ನಮಃ, ಓಂ ದುಂ ದುರ್ಗಾಯ ನಮಃ, ಓಂ ದುಂ ದುರ್ಗಾಯ ನಮಃ ಅಂತ ಮಂತ್ರವನ್ನು ಹೇಳಿಕೊಳ್ತಾ ನೋಡಿಯಪ್ಪ, ನಿಮ್ಮ ಒಂದು ಸಂಕ ಯಾವುದೋ ಒಂದು ಸಂಕಲ್ಪಕ್ಕೆ ಮಾಡಿ ಈ ಮಂತ್ರವನ್ನು ಹತ್ತು ಸಾರಿ minimum ten thousand ಎರಡು ದಿನದ ಒಳಗಾಗಿಯೇ ಇನ್ನು ಇರುವ ಎರಡು ದಿನಗಳಲ್ಲಿ ಹತ್ತು ಸಾರಿ ಅಥವಾ ಒಂದು ಲಕ್ಷವನ್ನು ಜಪ ಮಾಡಿದೆ ಆಗಿದ್ದಲ್ಲಿ ನಿಮ್ಮ ಯಾವುದೇ ಸೊ ನೀವು ಸಂಕಲ್ಪ ಮಾಡಿದ ಕೆಲಸವು ಖಂಡಿತವೂ ಆಗುತ್ತೆ. ಇದು ನನ್ನ ಹಿಂದಿನ ಕ್ಲೈಂಟ್ಸ್ಗಳಿಗೆ ಕೊಟ್ಟು ಅವರ ಸಕ್ಸಸ್ ಪಡೆದ ಮೇಲೆ ನಿಮ್ಮ ಮುಂದೆ ತಂದ ತಂದಿಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಇದೇ ರೀತಿ ಇನ್ನೂ ಮಂತ್ರಗಳಿದೆಯಪ್ಪ. ಸೊ ಇನ್ನೂ ಮಂತ್ರಗಳಿದ್ರ ಜೊತೆಗೆ ನೀವೇನೆಲ್ಲ ಮಾಡ್ಕೊಬೇಕು ಅಂತ ಹೇಳಿದ್ರೆ, ಸೊ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೆ, ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೆ ಈ ಮಂತ್ರವನ್ನು ಪಠಿಸಬಹುದು. ಸೊ ದುರ್ಗಾ ಮಂತ್ರ: ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರೈಲೋಕ್ಯಂ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರೈಲೋಕ್ಯಂ ಗೌರಿ ನಮ ನಾರಾಯಣಿ ನಮೋಸ್ತುತೆ. ದುರ್ಗಾ ಗಾಯತ್ರಿ ಮಂತ್ರ: ಓಂ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಈ ರೀತಿ ನವದುರ್ಗೆಗಳನ್ನು ಪ್ರಾರ್ಥನೆ ಮಾಡುತ್ತಾ, ನವದುರ್ಗೆಯ ಮಂತ್ರಗಳನ್ನು ಪ್ರಾರ್ಥನೆ ಮಾಡುತ್ತಾ ನಿಮ್ಮ ಸಂಕಲ್ಪವನ್ನು ಖಂಡಿತವಾಗಿಯೂ ಈಡೇರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಂಕಲ್ಪವನ್ನು ಮಾಡಿಕೊಳ್ಳಿ. ಇದರ ನಿಮಗೆ ಯಾವುದೇ ವಿಷಯದ ಬಗ್ಗೆ ತಿಳ್ಕೊಳ್ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಒಂದು ಲೈಕು ಮತ್ತಷ್ಟು ಈ ಥರ ವಿಚಾರಗಳನ್ನು ನಿಮ್ಮ ಮುಂದೆ ತರುವುದಕ್ಕೆ ಅನುಕೂಲವಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಯಾವುದೇ ವಿಚಾರಗಳನ್ನು ಈ ರೀತಿ ವಿಡಿಯೋ ರೂಪದಲ್ಲಿ ತರಬೇಕಾದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಆ ಸರ್ವಮಂಗಲೆಯ ದುರ್ಗಾದೇವಿ ಎಲ್ಲರನ್ನೂ ಒಳ್ಳೆಯದು ಮಾಡಲಿ, ಸರ್ವೋಜನ ಸುಖಿನೋ ಭವಂತು ಅಂತ ಹೇಳ್ತಾ ಇವತ್ತಿನ ಪ್ರೋಗ್ರಾಮನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.